ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು T S S super ಮಾರ್ಕೆಟ್ಗೆ ಬಂದಿದ್ದೀನಿ. ಆ್ಯಕ್ಚುಲಿ ನಾನು ಇದನ್ನು ಪೋಸ್ಟ್ ಮಾಡೋದು ಒಂದು ಸ್ವಲ್ಪ ಲೇಟ್ ಆಯಿತು. ಮಕ್ಕಳದ್ದು ಬುಕ್ಸು ಇದೆಲ್ಲ ಆಫರ್ ಇತ್ತು. ಸೊ ಮಕ್ಕಳಿಗೆ ಇನ್ನೂ ತೊಗೊಂಡಾಗಿರಲಿಲ್ಲ ನೋಟ್ ಬುಕ್ಸ್ ಎಲ್ಲ, ಅದಕ್ಕೋಸ್ಕರ ಎಲ್ಲ ತೊಗೊಂಡಂಗಾಯಿತು. ಮತ್ತು ಗ್ರೋಸರೀಸ್ ಎಲ್ಲ ತೊಗೊಳೋದಿತ್ತು, ಅದನ್ನೆಲ್ಲ ತೊಗೊಳ್ಬೇಕಂತ ಬಂದಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ಮನೆಗೆ ಒಂದು ಸಾಮಾನನ್ನು ತೊಗೊಳೋದಿತ್ತು, ಏನು ಹೇಳೋದನ್ನು ನೀವು ನೋಡ್ತಾ ನೋಡ್ತಾ ಹೋದಂಗೆ ಗೊತ್ತಾಗುತ್ತೆ. ಮತ್ತು ಇಲ್ಲಿ ಒಂದು ಅಂದರೆ ಸುಮಾರಷ್ಟು ಶಾಪ್ಗಳಿಗೆ ನಾವು ಹೋದ್ವಿ. ಎಲ್ಲ ಕಡೆ ನೋಡಿಬಿಟ್ಟು ಚೆನ್ನಾಗಿರೋದು ಯಾವುದು ಅಂತ ಆಮೇಲೆ ನಾವು ಸೆಲೆಕ್ಟ್ ಮಾಡಿ ಮಾಡಿದ್ರಾಯ್ತು ಅಂತ ಅಂದ್ಬಿಟ್ಟು ಎಲ್ಲ ಕಡೆಗೂ ನಾವು ನೋಡ್ತಾ ಇದ್ದೀವಿ. ಫೈನಲಿ ಒಂದು ಸೆಲೆಕ್ಟ್ ಆಯಿತು. ಸೊ ಈಗ ಹೋಮ್ ಡೆಲಿವರಿ ಕೊಡ್ತೀನಿ ಅಂತ ಹೇಳಿ ಹೋಗಿದ್ದಾರೆ ಅವರು. ಮತ್ತು ಇದೊಂದು ಕಡಾಯಿ ಕೂಡ ನನಗೆ ಇಷ್ಟ ಆಯಿತು, ಅಂದರೆ ನಾನ್ ಸ್ಟಿಕ್ದು, ಬಟ್ ಡೀಪ್ ಫ್ರೈ ಮಾಡೋದಕ್ಕೆಲ್ಲ ಚೆನ್ನಾಗಾಗುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಹಾಗೆ ನಾವು ಎಲ್ಲ ಕಡೆ ಶಾಪ್ಗೆಲ್ಲ ಹೋಗಿ ಇದೆಲ್ಲ ಮುಗಿಸ್ಕೊಂಡು ಏನಾದರೂ ತಿನ್ನೋಣ ಅಂತ ನಾವಿಲ್ಲಿ ಟ್ಯಾಂಕೋಸ್ಗೆ ಬಂದಿದ್ದೀವಿ. ಇಲ್ಲಿ ಐಸ್ ಕ್ರೀಮು ಮತ್ತು ಮಕ್ಕಳು ಮೋಮೋಸ್ ಎಲ್ಲ ತೊಗೊಂಡಿದ್ದಾರೆ. ಆಮೇಲೆ ಮನೆಗೆ ಬಂದಮೇಲೆ ನಮಗೆ ಗೊತ್ತೇ ಇದೆ ಅಲ್ವಾ, ಒಂದಿಷ್ಟು ಬುಕ್ಸ್ಗಳಿಗೆ ಎಲ್ಲ ನಮಗೆ ಬೈಂಡ್ ಹಾಕೋದು ಇದೆಲ್ಲ ಇರ್ತವೆ. ಸ್ವಲ್ಪ ಜಾಸ್ತಿನೇ ತೊಗೊಂಡ್ಬಿಟ್ಟಿದ್ದೀನಿ, ಹೇಗಿದ್ದರೂ ಮಕ್ಕಳಿಗೆ ಬೇಕಾಗತ್ತೆ ಅಂತ ಅಂದ್ಬಿಟ್ಟು. ಮತ್ತು ನಾನು ಬೈಂಡ್ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್, ನಾನು ಈ ರೀತಿ ಹಾಕ್ತೀನಿ. ನೀವೆಲ್ಲ ಬೈಂಡನ್ನು ಯಾವ ರೀತಿ ಹಾಕ್ತೀರಿ ಹೇಳೋದನ್ನು ನನಗೆ ಕಮೆಂಟ್ ಮಾಡಿ. ಮತ್ತು ಎಲ್ಲ ನೋಟ್ಬುಕ್ಗೆ ಇದಕ್ಕೆಲ್ಲ ನಾನೀಗ ಬೈಂಡ್ ಹಾಕ್ತಾ ಕೂತ್ಕೊಂಡಿದ್ದೀನಿ. ಮತ್ತು ಈ ರೀತಿ ಬೈಂಡ್ ಹಾಕ್ಬಿಟ್ಟು ಅದಕ್ಕೆ ನೆಕ್ಸ್ಟು ಲೇಬಲ್ ಹಚ್ಚಿ ಇದು ನೋಡ್ತಾ ಇದ್ದೀರಿ ಅಲ್ವಾ, ಎಷ್ಟೊಂದು ಬುಕ್ಸ್ಗಳಿವೆ. ಸೊ ಅದನ್ನೆಲ್ಲ ಇನ್ನೂ ರೆಡಿ ಮಾಡಬೇಕು. ಬೇಗ ಬೇಗ ನಾನು ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಈಗ ಬೈಂಡ್ ಹಾಕೋದಕ್ಕೆ ಅಂತ ಕೂತ್ಕೊಂಡಿದ್ದೀನಿ. ಮತ್ತು ನೋಟ್ಬುಕ್ಸ್ಗಳ ಜೊತೆಗೆ ಒಂದಿಷ್ಟು ಪೆನ್ನು, ಪೆನ್ಸಿಲು, ಇರೇಸರು, ಶಾರ್ಪ್ನರು ಎಲ್ಲ ಒಂದಿಷ್ಟು ಬಲ್ಕಲ್ಲಿ ತೊಗೊಂಡು ಬಂದಿದ್ದೀನಿ. ಹೇಗಿದ್ದರೂ ಮಕ್ಕಳಿಗೆ ಯೂಸ್ ಆಗುತ್ತೆ, ಇಲ್ಲಾಂದರೆ ಪದೇ ಪದೇ ಹೋಗಿ ತರ್ತಾ ಇರಬೇಕಾಗತ್ತೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ತುಂಬ ರೀತಿಯಲ್ಲಿ ಬೈಂಡನ್ನು ನಾವು ಹಾಕ್ಬೋದು. ಇವತ್ತು ಒನ್ ವೇದಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಆಮೇಲೆ ನೋಡಿ ಲೇಬಲ್ ಹಚ್ತಾ ಇದ್ದೀನಿ. ಮಕ್ಕಳು ಮಕ್ಕಳಿಗೆ ಮಾಡ್ಕೊಳ್ಳಿ ಅಂತ ಕೊಟ್ಟರೆ ಏನು ಮಾಡ್ತಾರೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಎಲ್ಲ ಕಟ್ ಮಾಡಿಬಿಟ್ಟು ಮತ್ತು ಎಲ್ಲ ವೇಸ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ನಾನೇ ಬೈಂಡ್ ಹಾಕೋದಕ್ಕೆ ಅಂತ ಕೂತ್ಕೊಂಡಿದ್ದೀನಿ. ಆಮೇಲೆ ನೋಡಿ whirlpool ವಾಷಿಂಗ್ ಮಷೀನನ್ನು ತೊಗೊಂಡಿದ್ದೀವಿ ಫ್ರೆಂಡ್ಸ್. ಮೊದಲಿನ ವಾಷಿಂಗ್ ಮಷೀನು ಆ್ಯಕ್ಚುಲಿ ಕೆಳಗಡೆಗೆ ರ್ಯಾಟ್ ಹೋಗ್ಬಿಟ್ಟು ಅದನ್ನೇ ವಯರೆಲ್ಲ ಕಟ್ ಮಾಡಿಬಿಟ್ಟು ಎಲ್ಲ ಹಾಳು ಮಾಡ್ತು. ಆ್ಯಕ್ಚುಲಿ ತುಂಬಾ ಚೆನ್ನಾಗಿತ್ತು ಮೊದಲಿನ ವಾಷಿಂಗ್ ಮಷಿನ್ ಕೂಡ, ಏನೂ ಆಗಿರಲಿಲ್ಲ. ಬಟ್ ರ್ಯಾಟ್ ಪ್ರಾಬ್ಲಮಿಂದ ಈ ರೀತಿ ಆಯಿತು. ಸೊ ಅವರೇ ಇನ್ಸ್ಟಾಲೇಷನ್ಗೆ ಮತ್ತು ಅದರ demo ಕೊಡೋದಕ್ಕೆ ಅಂತೆಲ್ಲ ಬಂದಿದ್ದಾರೆ ಕಂಪ್ನಿಯವರೇ. ನೋಡ್ತಾ ಹೋಗೋಣ.
ನೀವು whirlpool ಬಂದಿದ್ದಾ?
ಹೌದು,
ಎಲ್ಲಿದೆ sirsi ಯಲ್ಲಿ whirlpool?
ಅಲ್ಲಿ ಮಾರಿಕಾಂಬ ಟೆಂಪಲ್ ಹತ್ರ ಆ ಕಡೆ ಮೇಲ್ಗಡೆ ರಾಮನ್ ಬೈಲ್ ಅಲ್ಲೇ ಇದೆ ನಮ್ಮ ಶಾಪ್.
ಸರಿ ಸರಿ.
ಪ್ಲೇಟು.
ಇದೇ ಇಲಿ ಹೋಗ್ದಿದ್ದಂಗೆ ಹಾಕಿರ್ತಾರ, ಆದ್ರೆ ಇದು ಕಟ್ ಮಾಡ್ತಾವೆ ಅವು.
ಹ್ಞೂ ಅದೇ ಮತ್ತೆಂತಕ್ಕೆ?
ಅದೇ ನಾನು ಅದೇ ನೋಡಿದೆ, ಅದನ್ನ ಕಟ್ ಮಾಡ್ತಿದ್ಯಲ್ಲ.
ಹಾಕೊಡ್ತಾ ಕಂಪನಿಯಿಂದ ಅದು ಬಾ.
ಇದಕ್ಕಿಂತ ಅವ್ರು ಅಂತಂತ ಇದ್ರ
ಅಲ್ಲ, ಕಂಪ್ನಿಂದ.
ಹಾ, ಇದು ತಗಡಿಂದ ಮಾಡಿಸಿದ್ರೆ
ಕಟ್. ಹಾಂ,
ಹಾಂ,
ಚಲೋ ಇರ್ತಿತ್ತು.
ಆ ತಂತಿದಾದ್ರೂ ಮಾಡಿದ್ರೆ ಅಷ್ಟು ಇದಾಗೋದಿಲ್ಲ ಆಗಿತ್ತು.
ಹಾಂ ಹೌದೌದು, ತಂತಿ ಸಹಿತ ಕಟ್ ಮಾಡ್ತಾರೆ ಅಮ್ಮ.
ಅಲ್ಲ ಮತ್ತಿದು ಎಂತ
ಹಾಂ
ತಂತಿನೂ ಕಟ್ ಮಾಡಿ ಹೋಗ್ಬಿಡ್ತಾವೆ ಇಲ್ಲಿ ಬಂತಂದ್ರೆ. ಅವು ಮರಿ ಹಾಕೋ ಟೈಮಿಗೆ ಎಂಥದ್ದು ಬಿಡೋದಿಲ್ಲ.
ಆವಾಗೇ ಅದು ನೋಡಿ ನಮ್ಮಲ್ಲಿ ಅದು ಕಟ್ ಮಾಡಿದ್ದು.
ಹಾಂ,
ಆ್ಯಕ್ಚುಲಿ ಇದು Whirlpool black colour washing machine, top loading. ಯಾಕಂದರೆ ನಮಗೆ ಅಲ್ಲಿ ಫ್ರಂಟ್ ಲೋಡಿಂಗಿಂದ ವಾಷಿಂಗ್ ಮಷಿನ್ನು ಯುಟಿಲಿಟಿಯಲ್ಲಿ ಕರೆಕ್ಟಾಗಿ ಸೆಟ್ ಆಗಲ್ಲ. ಸೊ ಅದಕ್ಕೋಸ್ಕರ ನಾವು ಇದನ್ನೇ ತೊಗೊಂಡಿದ್ದೀವಿ. ಕಡಿಮೆ ಜಾಗ ಸಾಕಾಗುತ್ತೆ ಈ ರೀತಿ ಇದ್ದರೆ ಅಂತ ಅಂದ್ಬಿಟ್ಟು. ಮತ್ತು ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಷನ್ ಕೂಡ ಆಗುತ್ತೆ ಇದು. ಮತ್ತು ಸ್ಟೀಮು ಅಂದರೆ ಹಾಟ್ ವಾಟರ್ ಕೂಡ ತೊಗೊಂಡು ವಾಶ್ ಮಾಡುತ್ತೆ. ಹಾಗೆ ಅವರು ಸ್ಟ್ಯಾಂಡ್ ಕೂಡ ತೊಗೊಂಡು ಬಂದಿದ್ದಾರೆ, ಸ್ಟ್ಯಾಂಡನ್ನು ಅವರು ಫಿಟ್ ಮಾಡ್ತಾ ಇದ್ದಾರೆ. ಮತ್ತು ಯೂಸರ್ ಮ್ಯಾನ್ಯಲ್ ಅಂತೂ ಇರುತ್ತೆ ಇದ್ರ ಜೊತೆಗೆ. ಮತ್ತು ಏನಂದರೆ ನಮಗೆ ಬೆಡ್ಶೀಟು ಅದೆಲ್ಲ ವಾಶ್ ಮಾಡುವಾಗ ಸೊ ಇದು ಸ್ಟೀಮ್ ಇದ್ದರೆ ತುಂಬ ಚೆನ್ನಾಗಾಗತ್ತೆ.
ಈ ಡೈಲಿ ವಾಶ್ ಇಟ್ಕೊಳ್ಳಿ, ಸಾಕಾಗತ್ತೆ.
ಹಾಂ ಹಾಂ
ಪಿ ಒನ್ ಅಂತ ಬಂದಿದೆಯಾ? ಪಿ ಒನ್ ಇದು ಪವರ್ ಸ್ಟಾರ್ಟ್ ಕೊಡಿ, ಇದನ್ನು ಸ್ಟಾರ್ಟ್ ಕೊಟ್ಟರೆ ಆಯಿತು.
ಹ್ಞೂ ಹಾಂ ಇದ್ರ ಮಾಡಿಬಿಟ್ಟು ಇಲ್ಲಿ ಮಾಡಿದ್ರೆ ಸ್ಟಾರ್ಟ್.
ಹಾಂ, ಇದು ಓಕೆ ಮಾಡಿದ್ರೆ ಹಾಂ ಓಕೆ ಕೊಟ್ಟರೆ ಆಯ್ತು.
ಓಕೆ, ಪವರ್ ಆನ್ ಮಾಡಿ ಸ್ಟಾರ್ಟು.
ಹಾಂ ಹಾಂ ಈಗ ಕೊಟ್ಟರೆ ಆಯ್ತು. ಹಾಂ,
ಹಾಂ, ಫಸ್ಟ್ ಇದಿಷ್ಟು ಮಾಡೋದು.
ಇಷ್ಟು ಮಾಡೋದು.
ಹ್ಞೂ
ಇದರಲ್ಲಿ ಎಲ್ಲ ವಾಶ್ ಆಗುತ್ತೆ.
ಹಾಂ ಹ್ಞೂ
ಒಂದು ಎರಡು ಮೂರು ನಾಲ್ಕು ವಾಶ್ ಆಗುತ್ತೆ. ಹಾಂ, ನಾಲ್ಕು ವಾಶಲ್ಲೂ ಇದು ಕ್ಲೀನ್ ಆಗುತ್ತೆ.
ಹಾಂ
ಡ್ರಿನ್ ಡ್ರೈ ಡ್ರಿನ್ನು ಎಲ್ಲ ಆಗುತ್ತೆ ಇದರಲ್ಲಿ.
ಸರಿ.
ಬೇರೆ ಬೇರೆ ಹೆವಿ ವಾಶು ಮತ್ತು ಬೆಡ್ಶೀಟು ಇವೆಲ್ಲ ತೊಳಿಬೇಕು, ಎಕ್ಸ್ಟ್ರಾ ತೊಳಿಬೇಕಂತಂದ್ರೆ ನೀವು ಬೇರೆ ಇದು ಯಾವುದೋ ಆಪ್ಷನ್ ಇಟ್ಕೋಬೋದು ನೋಡಿ.
ಹಾಂ
ಹನ್ನೆರಡು ಆಪ್ಷನ್ ಇದೆ ಇದಕ್ಕೆ.
ಹಾಂ, ಬೆಡ್ಶೀಟಿಗೆಲ್ಲ ಯಾವುದು
ಇಲ್ಲಿ ಬೆಡ್ಶೀಟ್ ಅಂತ ಬರ್ದಿದ್ದೇ ಇದೆ ನೋಡಿ ಇದಕ್ಕೆ. ಹಾಂ, ಇದು ನೋಡಿ, ಇದಿದೆ ನೋಡಿ, ಪ್ರೋಗ್ರಾಮ್ ಬಟನ್ ಇದೆಯಾ?
ಬೆಡ್ಶೀಟ್ ಇಟ್ಕೊಂಡು ಹೆಂಗೆ ಸೆಲೆಕ್ಟ್ ಮಾಡೋದು ಹೇಗೆ ಅದು? ಹಾಂ ಹಾಂ ಓಕೆ.
ಇದನ್ನು ಒತ್ತಿ. ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಇಲ್ಲಿ ಬಂತು ನೋಡಿ ಬೆಡ್ಶೀಟ್ ಅಂತ.
ಹ್ಞೂ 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 ಹಾಂ
ಹಾಂ, ಇಲ್ಲಿ ಬರುತ್ತೆ. ಇಲ್ಲಿ ಇಟ್ಕೊಂಡು ಓಕೆ ಕೊಟ್ಬಿಟ್ಟು, ಇದು ಓಕೆ ಕೊಟ್ಬಿಟ್ರೆ ಆಯಿತು ಈ ಪ್ರೋಗ್ರಾಮ್ನ.
ಹ್ಞೂ ಸರಿ ಸರಿ. ಹಾಂ
ಆಮೇಲೆ ಇದು ಒತ್ಕೊಂತ ಹೋದ್ರೆ ಆಯ್ತು, ಎಲ್ಲ ಬರುತ್ತೆ, ಇಲ್ಲಿ ತನಕ ಬರುತ್ತೆ ಇದೆ.
ಹಾಂ, ನಾರ್ಮಲಾಗಿ ಹಾಕೋದಿದ್ರೆ ಇದಕ್ಕೆ ಸೆಲೆಕ್ಟ್ ಮಾಡ್ಕೊಂಡ್ರೆ ಆಯಿತು.
ಹಾಂ, ಅದು ಅದರಲ್ಲೇ ಕರೆಕ್ಟ್, ಅದರಲ್ಲಿ ಎಲ್ಲ ಆಗುತ್ತೆ.
ಹ್ಞೂ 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 ಹ್ಞೂ
ಬೆಡ್ಶೀಟು ಚಾದರ ಎಲ್ಲ ತೊಳಿತದೆ ಅದು, ತೊಂದರೆನೇ ಇಲ್ಲ ಅದು. ಹಾಂ, ಇದು ವಾಶ್, ಓನ್ಲಿ ವಾಶ್ ಇದು. ಇದು ಮೇಲೆ ಡ್ರೈ ಹನ್ನೆರಡು ನಂಬರ್ ಇರುತ್ತೆ, ಎಲ್ಲ ಒಂದೊಂದು ಹೊತ್ಕೊಂತ ಹೋದ್ರೆ ಆಯ್ತು.
ಹಾಂ ಹಾಂ ಹ್ಞೂ ಹ್ಞೂ ಹಾಂ, ಬರೇ ಡ್ರೈ ಬೇಕು ಅಂದರೆ ಇದು.
ಹಾಂ ಹಾಂ ಬೇರೆ ಕಡೆ ಹದಿಮೂರು ನಿಮಿಷ, ಹದಿಮೂ ಹದಿಮೂ ಹದಿಮೂರು ನಿಮಿಷಕ್ಕಾಗತ್ತೆ, ಅದೇ ಆಗುತ್ತೆ.
ಅದು ಎಷ್ಟು ನಿಮಿಷ ಬೇಕು ಸೆಟ್ ಮಾಡೋದಿದ್ರೆ ಅದೇ ಆಗತ್ತೆ.
ಸರ್ ನೀವು ಸೆಟ್ ಮಾಡ್ಕೊಬಿಡುತ್ತೆ ಇದು.
ಹಾಂ ಹಾಂ ಹ್ಞೂ ಹ್ಞೂ ಹಾಂ, ಡೈಲಿ ಯೂಸ್ ಪಿ ಒನ್.
ಇದೀಗ ಪಿ ಒನ್ ಇದು. ಹಾಂ, ಡೈಲಿ ಯೂಸ್ ಮಾಡೋದು. ಹಾಂ ಹಾಂ ನೋಡಿ
ಹಾಂ, ಓಕೆ. ಹ್ಞೂ
ಸ್ಟಾರ್ಟ್. ಈಗ ಇಲ್ಲಿ ಟೈಮಿಂಗ್ ತೋರಿಸುತ್ತೆ,
ಹಾಂ
ಬರುತ್ತೆ ನೋಡಿ ಟೈಮಿಂಗ್
ಹ್ಞೂ ಅಲ್ಲ, ಈಗ ಪಿ ಒನ್ನಿಗೆ ಇಟ್ಟು ನಾವು ಇದು ಓಕೆ ಕೊಟ್ಟರೆ ಫುಲ್ ಎಲ್ಲ ಡ್ರೈವರಿಗೂ ಅದೇ
ಮಳೆ ನೀರು.
ಎಲ್ಲ ಒಂದೇ ಕೆಲಸ, ನೀವು ಚೇಂಜ್ ಮಾಡಿ ಚೇಂಜ್ ಮಾಡೋ ಕೆಲಸನೇ ಇಲ್ಲ.
ಆಗತ್ತೆ ಅಲ್ವಾ? ಚೇಂಜ್ ಮಾಡೋ ಕೆಲಸ ಇಲ್ಲ.
ಹಾಂ ಹೌದು, ಅದೇ ಇಟ್ಟಿದ್ದೀನಿ ಈಗ ನೋಡಿ.
ಸರಿ.
ಅದೇ ಒಂದು ಇಪ್ಪತ್ತೆಂಟು ನಿಮಿಷ ತೋರಿಸ್ತಾ ಇದೆ.
ಹ್ಞೂ ಸರಿ ಸರಿ.
ಈಗ ನೀರು ಬರುತ್ತೆ ನೋಡಿ.
ಹಾಂ
ನೀರಿದೆ, ನೀರು ಕರೆಕ್ಟ್ ಬರ್ತದೆ.
ಹ್ಞೂ ಮತ್ತು ಸ್ಟೀಮ್ ಇದೆ ಅಂತ ಹೇಳಿದ್ರಲ್ಲ, ಬಿಸಿ ಈಗ ಬೆಡ್ಶೀಟ್ ಇದಕ್ಕೆ, ಹಾಂ, ಅದು ಹೆಂಗೆ ಮಾಡಬೇಕು?
ಸ್ಟೀಮ್ ಬಿಸಿ ನೀರು ಇಲ್ಲಿ ಇಲ್ಲಿದೆ ನೋಡಿ. ಇದು ಪ್ರೋಗ್ರಾಮ್ಸ್ ಇದು ಒತ್ಕೊಂಡು ಇದು ಓಪನ್, ಪವರ್ ಓಪನ್ ಮಾಡಿ, ಇದನ್ನು ಓಪನ್ ಮಾಡಿಕೊಂಡು ಇದನ್ನು ಸ್ಟಾರ್ಟ್ ಕೊಟ್ಟು ಇದನ್ನು ಸ್ಟಾರ್ಟ್ ಕೊಟ್ಟರೆ ಆಯ್ತು.
ಹಾಂ ಹಾಂ ಓಕೆ, ಇದು ಮಾಡಿಬಿಟ್ಟು ಸ್ಟಾರ್ಟ್ ಇದು ಮಾಡಿದ್ರೆ ಆಯಿತು.
ಹಾಂ, ಸ್ಟಾರ್ಟ್ ಕೊಟ್ಟರು ಬರುತ್ತೆ. ಹಾಂ, ಬರುತ್ತೆ.
ಅವಾಗ ಬಿಸಿ ನೀರು ತಗೊಳತ್ತೆ ಅದು ಅಲ್ಲ?
ಹಾಂ, ಹೌದೌದು, ಬಿಸಿನೇ ಮಾಡೋದು. ಅದೇ ಭಾಳ ಟೈಮ್ ತಗುತ್ತೆ, ಎರಡು ತಾಸು ತಗೊಳುತ್ತೆ.
ಓಹೋ,
ನೀವು ಇದೇ ಇಟ್ಕೊಂಡ್ರೆ ಸಾಕಾಗುತ್ತೆ. ಇದರಲ್ಲೆಲ್ಲ ಇದೆ, ಫೋರ್ಟಿ ಪರ್ಸೆಂಟ್ ಇದು ಮಾಡುತ್ತೆ, ಹಾಟ್ ವಾಟರ್ ಮಾಡ್ಕೊಂಡೆ ತೊಳೆಯುತ್ತೆ.
ಹಾಂ ಸರಿ. ಹ್ಞೂ ಹ್ಞೂ ಸರಿ.
ಈಗ ನೀರು ಹೋಗ್ತದೆಲ್ಲ ಚೆಕ್ ಮಾಡುವ.
ಹ್ಞೂ ಅದು ಯಾವುದು ಕೊಟ್ರಿ?
ಡ್ರೈ ಕೊಡ್ತೀನಿ ಈಗ.
ಹ್ಞೂ
ಡ್ರೈ ಇದು, ಹಾಂ, ಇದು ಓಕೆ ಕೊಟ್ಟರೆ ಹನ್ನೊಂದು ನಂಬರ್ ಡ್ರೈ ಇರುತ್ತೆ.
ಹ್ಞೂ ಹ್ಞೂ
ಓಕೆ ಕೊಟ್ಟರೆ ಹದಿನಾಲ್ಕು ನಿಮಿಷ ಇರುತ್ತೆ. ಹದಿನಾಲ್ಕು ನಿಮಿಷದಲ್ಲಿ ಇದೆ.
ನಂಬರ್ ಎಲ್ಲಿ ತೋರಿಸುತ್ತೆ? ಇಲ್ಲಿ ಬರುತ್ತಾ?
ಹಾಂ, ಟೈಮಿಂಗ್ ಅದು.
ಓಕೆ, ಹಾಂ ಹಾಂ. ಅಲ್ಲ ಅಲ್ಲ, ನಾ ಹೇಳಿದ್ದು ಈಗ ನೀವು ಲೆವೆನ್ ಅಂತ
ನೀರಲ್ಲಿ ಬಂತು, ನೀರು ಬಂತು.
ಹ್ಮ್, ಅದು ಬಂತು,
ಹೇಳಿದ್ರಲ್ಲ,
ಹ್ಞೂ,
ನೀರು ಬಂತು.
ಲೆವೆನ್ ಅಂತ ಹೇಳಿದ್ರಲ್ಲ, ಇಲ್ಲಿ ಬರ್ತಾ ಇರುತ್ತಾ?
ಇಲ್ಲಿ ಬರುತ್ತೆ. ಹಾಂ, ಬರ್ತಾರೆ ಇಲ್ಲಿ.
ಸರಿ ಸರಿ ಸರಿ.
ಓದ್ ನೀವು ಪ್ರೋಗ್ರಾಮ್ ಓದ್ದಾಗ ಇಲ್ಲಿ ಬರ್ತಾ ಇರುತ್ತಲ್ಲ, ನೀರು ಬಂತಲ್ಲಿ. ಹಾಂ,
ಹಾಂ ಓಕೆ. ಹ್ಞೂ ಎಲ್ಲ ಕಟ್ಟೋಗ್ಬಿಡುತ್ತೆ.
ಅಲ್ಲಿ ಬೇರೆ ಬಟ್ಟೆ ತೊಳೆಯುವಾಗ ಮತ್ತೆ ವಾಪಸ್ ರಿಟರ್ನ್ ಬಂದು ಬಟ್ಟೆಗೆ ತಗೊಳುತ್ತೆ.
ಸರಿ.
ಅದೇ ಅದಕ್ಕೆ.
ಬಟ್ಟೆ ಕೆಂಪು ಬಟ್ಟೆ ಆಗ್ಬಿಡುತ್ತೆ.
ಹ್ಮ್
ಹಂಗಾಗಿ ಅದನ್ನು ಹಾಕ್ತಾ ಇದ್ಬಿಟ್ರೆ ಡ್ರೈ ಮಿಷಿನ್ ಕ್ಲೀನ್ ಇರುತ್ತೆ, ಡ್ರಮ್ ಎಲ್ಲ ಚೆನ್ನಾಗಿರ್ತದೆ, ಪ್ರಾಬ್ಲಮ್ ಬರೋದಿಲ್ಲ. ಮತ್ತೆ ಹಾಕ್ಬೇಕು ಅನಿಸ್ತಾವಾಗ ಇದನ್ನ ತೆಗೆದ್ರೆ ಬಂದ್ ಆಗುತ್ತೆ ಮಿಷಿನ್.
ಹಾಂ ಹಾಂ
ಹಾ, ಬಂದಾಗತ್ತೆ ಅದ್ರದ್ದು.
ಹಾಂ, ಅದಾಯ್ತಾ?
ಅದು ಹಂಗೆ ಇರ್ತಿತ್ತು.
ಹಿಂಗೆ ಬಂದ್ ಆದ ಕೂಡ ಮತ್ತೊಂದು ಸತಿ ಬಂದ್ ಮಾಡಬೇಕು.
ಹಾಂ
ಬಂದ್ ಮಾಡಿ ಮತ್ತೊಂದು ಸ್ಟಾರ್ಟ್ ಕೊಡಿ, ಸರಿ ಆಗುತ್ತೆ.
ಓಕೆ, ಹಾಂ ಸರಿ.
ಹಾಂ,
ಮತ್ತೆ ಪುನಃ ಸ್ಟಾರ್ಟ್ ಕೊಟ್ಟರೆ ಆಯಿತು.
ಅದು ಹಾಗೆ,
ಸ್ಟಾರ್ಟ್ ಕೊಟ್ರೆ ಆಯ್ತು. ಮತ್ತೆ ಯಾವ್ದು ನೀವು ಟೆನ್ಷನ್ ತಗೊಳ್ಬೇಡ, ಇಲ್ಲಿ ಎಲ್ಲ ಬರೆದಿರುತ್ತೆ, ನಂಬರ್ ಇದೆ, ಇಲ್ಲ ಇದೆ.
ಸರಿ, ಓಕೆ ಓಕೆ, ಗೊತ್ತಾಯ್ತು.
ಹನ್ನೆರಡು ತಕ ಹನ್ನೆರಡು ತಕ ಪ್ರೋಗ್ರಾಮ್ಸ್ ಇದೆ.
ಹಾಂ ಅದೇ,
ಈ ಪ್ರೋಗ್ರಾಮ್ಸ್ ಅಲ್ಲಿ ಯಾವ ಪ್ರೋಗ್ರಾಮ್ಸ್ ನೀವು ಇಟ್ಕೋಬೇಕಂದ್ರೂ ಆ ನಂಬರ್ ಇಲ್ಲಿ ಬರುತ್ತೆ.
ಹಾಂ ಅದನ್ನ ಇಟ್ಕೊಂಡ್ರೆ ಆಯ್ತು ಅಷ್ಟೆ.
ಈ ಈ ಮಧ್ಯೆ ಒತ್ತಿದಾಗ ಈ ಮಧ್ಯ ಪ್ರೋಗ್ರಾಮ್ ಅಂತ ಇದೆಯಲ್ಲ, ಇದು ಒತ್ತಾ ಹೋದಂಗೆ ಇಲ್ಲಿ ನಂಬರ್ ಬರ್ತಾ ಇರುತ್ತೆ.
ಸರಿ. ಹ್ಞೂ
ಆವಾಗ ಆ ನಂಬರ್ ಬಂದಾಗ ಅದನ್ನ ಇಟ್ಕೊಂಡು,
ನಾವಿಲ್ಲಿ ಪವರ್ ಆನ್ ಮಾಡಿಬಿಟ್ಟು ಇದು ಮಾಡಿದ ತಕ್ಷಣ ನೀರು ತಗೊಳುತ್ತೆ ಇದೆ ಅಲ್ವಾ?
ಹಾ, ನೀರು ಬಂದ್ ಮಾಡೋದೇ ಬೇಡ. ಇದು ನೀರು ಹಿಂಗೆ ಚಾಲೂನೇ ಇರಲಿ, ಕಂಟಿನ್ಯೂ ಚಾಲೂ ಇರಲಿ.
ಸರಿ,
ಅದಕ್ಕೂ ಹಂಗೆ ಇಡ್ತಿದ್ವಿ.
ಓಕೆ, ಹಾಂ
ಹಾಂ, ಯಾವಾಗ ಬೇಕಾದ್ರೂ ಹಂಗೆ ಅದು ಬೇಕಾದ ತಗೋತದೆ, ಬೇಕಾದ ಬಂದ್ ಮಾಡ್ಕೊಳ್ತದೆ.
ಸರಿ,
ಅದ್ರದ್ದು ಹಂಗೆ ಇತ್ತು.
ಈ ಬೇರೆ ಪ್ರೋಗ್ರಾಮ್ಸಿಗೆ ಬರುವಾಗ ಮಾತ್ರ ಓಪನ್ ಮಾಡ್ಕೊಂಡು ಪ ಇದನ್ನ ಮಾಡ್ಕೊಂಡು ಪ್ರೋಗ್ರಾಮ್ ಅಟೆಂಡ್ ಮಾಡ್ತಿ, ಎಲ್ಲ ನಂಬರ್ ಬರ್ತಾ ಹೋಗುತ್ತೆ.
ಹಾಂ ಹಾಂ ಸರಿ ಸರಿ, ಹಾಂ ಅದಿಟ್ಟು ಸ್ಟಾರ್ಟ್ ಕೊಟ್ಟರೆ ಆಯಿತು.
ನಿಮ್ಗೆ ಯಾವ ವಾಶ್ ಮಾಡಬೇಕು, ಡ್ರೈ ಮಾಡಬೇಕು, ಡ್ರೈ ಕ್ಲೀನು, ವಾಷಿಂಗ್, ಹಾಂ, ಸ್ಟಾರ್ಟ್ ಕೊಟ್ಬಿಟ್ರೆ ಸ್ಟಾರ್ಟ್ ಆಗುತ್ತೆ.
ಸರಿ, ಓಕೆ ಓಕೆ,
ಮತ್ತೆ ಬಂದ್ ಮಾಡಿದ ತಕ್ಷಣ ರಿಟರ್ನ್ ಮತ್ತೆ ಪಿ ಒನ್ಗೆ ಬರುತ್ತೆ. ಹಾಂ, ನೀವು ಹಾಟ್ ಕೊಟ್ಟಾಗ ಮಾತ್ರ, ಇದು ಹಾಟ್ ವಾಟರ್ ಕೊಟ್ಟಾಗ ಮಾತ್ರ ಸ್ವಲ್ಪ ಲೇಟ್ ಆಗುತ್ತೆ, ಎರಡು ತಾಸು ಹಿಂಗಿರುತ್ತೆ.
ಹಾಂ ಸರಿ ಸರಿ, ಓಕೆ, ಹಾಂ
ಟೈಮಿಂಗ್ ತೋರಿಸುತ್ತೆ ನಿಮ್ಗೆ ಇಲ್ಲಿ. ಹಾಂ, ಟೈಮ್ ಕ್ವಿಕ್ ವಾಶ್ ಇದೆ ಇಲ್ಲಿ, ಇಕೋ ವಾಶ್ ಇದೆ.
ಹಾಂ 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 ಸರಿ. ಹ್ಞೂ
ನಿಮ್ಗೆ ಯಾವ ವಾಶ್ ಬೇಕೋ ನೋಡ್ಕೊಳ್ಳಿ ಒಂದ್ಸರಿ, ಎಲ್ಲ ಒಂದ್ಸರಿ ಚಾಲು ಮಾಡ್ಕೊಂಡು ಗೊತ್ತಾಗುತ್ತೆ ನಿಮಗೆ ಯಾವ್ದು ಎಷ್ಟೆಷ್ಟು ನಿಮಿಷಕ್ಕೆ ಬರುತ್ತೆ ಅಂತ.
ಅದೇ. ಹ್ಞೂ ಹಾಂ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ನೋಡ್ಕೊಂಡು ಬಂದ್ರಿ ಅಲ್ವಾ?
ಹ್ಞೂ.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.